ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಬಿಯಾಂಡ್ ಲಿಮಿಟ್ಸ್ನಲ್ಲಿ ಯಾರ್ಯಾರನ್ನು ಭೇಟಿ ಆಗ್ತಾ ಇದ್ದೀವಿ ಅಂತ. ಆ ಎಲ್ಲ ಪಾತ್ರಗಳು, ಆ ಎಲ್ಲ ಕ್ಯಾರೆಕ್ಟರ್ಗಳು ಬಿಯಾಂಡ್ ಲಿಮಿಟ್ಸೇ. ಈಗ ನಾನು ಮಾತಾಡ್ಲಿಕ್ಕೆ ಹೊರಟಿರೋದು ಅಂಥ ಒಂದು ಬಿಯಾಂಡ್ ಲಿಮಿಟ್ಸ್ ಲೆಜೆಂಡರಿ ಪತ್ರಕರ್ತರು KJ Kumar.
ನಮಸ್ಕಾರ ಗಣೇಶ್ ಅವರೇ.
ಪತ್ರಕರ್ತರಾಗಿ ಬರಲಿಕ್ಕೆ ಹೇಗೆ ಕಾರಣ ಆಯಿತು?
ಪತ್ರಕರ್ತರಂತ ಹೇಳಿದ್ರೆ ನಮ್ಮದೇ ಒಂದು ವಿಜಯ ಪತ್ರಿಕೆ ಅಂತಿತ್ತು ಮೈಸೂರಿನಲ್ಲಿ.
ಓಕೆ.
ಅದು ಸ್ವಾತಂತ್ರ್ಯ ಬಂದ ದಿವಸದಲ್ಲಿ ಆರಂಭ ಆಗಿದ್ದು ಆವತ್ತೇ. ಅದರ ನಂತರ 5 ವರ್ಷ ನಂತರ ನಾನು ಹುಟ್ಟಿದ್ದು 54ಕ್ಕೆ. ಹಾಗಾಗಿ ಪತ್ರಿಕೆ ಅನ್ನೋದು ಹುಟ್ಟಿನಲ್ಲೇ ಇದೆ.
ಬ್ಲಡ್ಡಲ್ಲೇ ಇದೆ, ಸಿನಿಮಾ ಫೀಲ್ಡ್ ಹೇಗೆ ಹತ್ರ ಆಯಿತು?
ಸಿನಿಮಾ ಫೀಲ್ಡ್ ಹೇಗೆ, ನನಗೆ ಕೆಲವು ಸ್ನೇಹಿತರು ಸಿನಿಮಾ ಪತ್ರಕರ್ತರಾಗಿದ್ದರು.
ಹಾಂ ಹಾಂ ಹಾಂ
ಮೈಸೂರಿನಲ್ಲಿ ಪ್ರೀಮಿಯರ್ ಸ್ಟುಡಿಯೋ ಇತ್ತು. ಎರಡನೇದು ಮೈಸೂರಿನಲ್ಲಿ ಶೂಟಿಂಗಿಗೆ ಭಾಳ ಪ್ರಶಸ್ತವಾದ ಜಾಗ ಇತ್ತು.
ಎಸ್ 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 ಹ್ಞೂ ಹ್ಞೂ
ಏಳೆಂಟು ಸುಮಾರು 100-150 ಲೊಕೇಶನ್ ಇದೆ. ಆಗಾಗ ಸಿನಿಮಾಗೆ ಬರುವವರು, ಶೂಟಿಂಗ್ ಬರುವವರು ಎಲ್ಲ ಇದ್ದರು.
ಹ್ಞೂ ಹ್ಞೂ
ಆಗ ನನಗೆ ಕೆಲವು ಸ್ನೇಹಿತರು ಸುಮ್ಮನೆ ಸ್ಟುಡಿಯೋ ನನ್ನನ್ನು ಕರ್ಕೊಂಡು ಹೋಗೋರು. ಅದನ್ನು ಆಕರ್ಷಣೆ ಬೆಳೆಯಿತು.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿನಾಗೆ ಉದಯವಾಣಿ ಪತ್ರಿಕೆಯಲ್ಲಿ 73ರಲ್ಲಿ ಕೆಲಸ ಕೊಟ್ಟರು, 71ರಲ್ಲಿ.
ಹ್ಞೂ ಓಕೆ. ಇವರು ಶಂಕರ್ನಾಗ್, ಅನಂತ್ನಾಗ್, ಅಂಬರೀಷ್. ಅಂಬರೀಷ್ ಹೇಗೆ ಸರ್?
ಈ ಹೌದು, ಅಂಬರೀಷ್ ಹೋಗಬಾರೋ ಫ್ರೆಂಡು.
ಹೋಗೋ ಬಾರೋ ಫ್ರೆಂಡ್ ಇರಬೇಕು ಅಂತ ಅನ್ಸುತ್ತೆ.
ಅಂಬರೀಷ್ ಮತ್ತು ರಾಜೇಂದ್ರ ಸಿಂಗ್ ಬಾಬಾ ತುಂಬ ಫ್ರೆಂಡ್ಸ್. ಒಂದು ಒಂದೇ ಏರಿಯಾದವರು, ಆಮೇಲೆ ಒಂದೇ ಬೀದಿಯವರು.
ಶಂಕರ್ನಾಗ್.
ಶಂಕರ್ ನಾಗು ಈ ಮೈಸೂರಿಗೆ ದೊರೆಯ ಭಗವಾನ್ ಶೂಟಿಂಗ್ ಎಲ್ಲ ಮೈಸೂರಿಗೆ ಬರುವವರು.
ನಮಸ್ಕಾರ, ಗಣೇಶ್ ಕಾಸರಗೋಡು, Beyond Limits. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಬಿಯಾಂಡ್ ಲಿಮಿಟ್ಸ್ನಲ್ಲಿ ಯಾರ್ಯಾರನ್ನು ಭೇಟಿ ಆಗ್ತಾ ಇದ್ದೀವಿ ಅಂತ. ಆ ಎಲ್ಲ ಪಾತ್ರಗಳು, ಆ ಎಲ್ಲ ಕ್ಯಾರೆಕ್ಟರ್ಗಳು ಬಿಯಾಂಡ್ ಲಿಮಿಟ್ಸೇ. ಈಗ ನಾನು ಮಾತಾಡಲಿಕ್ಕೆ ಹೊರಟಿರೋದು ಅಂಥ ಒಂದು ಬಿಯಾಂಡ್ ಲಿಮಿಟ್ಸ್ ಲೆಜೆಂಡರಿ ಪತ್ರಕರ್ತರು KJ Kumar. KJ Kumar ಎಂಬ ಹೆಸರನ್ನು ಕೇಳದವರಿಲ್ಲ ಸಿನಿಮಾ ಫೀಲ್ಡಲ್ಲಿ. ಸಿನಿಮಾ ಪತ್ರಕರ್ತರು ಹಲವು ದಶಕಗಳಿಂದ ಇದೇ ಫೀಲ್ಡಲ್ಲಿ A to Z ಬರೆದವರು, ವಿಷಯ ಗೊತ್ತಿದ್ದವರು, ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳ ಸ್ನೇಹಿತರಾಗಿದ್ದವರು. ಅವರು ಸಿನಿಮಾದ ಬಗ್ಗೆ ಏನಾದರೂ ಮಾತಾಡ್ತಾರೋ? ಅಯ್ಯೋ, ಮಾತಾಡೋದೇನು, ಸಿಕ್ಕಾಪಟ್ಟೆ ವಿಷಯ ಇದೆ ಅವ್ರ ಹತ್ರ. ಯಾರಿಗೂ ಗೊತ್ತಿಲ್ಲದಂತಹ ತುಂಬ ಗುಪ್ತವಾಗಿರುವಂಥ ಹಲವಾರು ವಿಚಾರಗಳು. ಯಾರೇ ಇರಲಿ, ಶಂಕರ್ನಾಗ್, ಅನಂತ್ನಾಗ್, ವಿಷ್ಣುವರ್ಧನ್, ಪಟ್ಟಿ ತೆಗೆದುಕೊಂಡ್ರೆ ಅಷ್ಟು ಮಂದಿನೂ ಇವರ ಸ್ನೇಹಿತರು.
ಈಗ ಅವರನ್ನು ಸ್ವಾಗತಿಸೋಣ. ಸರ್ ನಮಸ್ತೆ. ಕುಮಾರ್ಜಿ, welcome ನಮ್ಮ ಕಾರ್ಯಕ್ರಮಕ್ಕೆ, ಬಿಯಾಂಡ್ ಲಿಮಿಟ್ ಕಾರ್ಯಕ್ರಮಕ್ಕೆ.
ನಮಸ್ಕಾರ ನಮಸ್ಕಾರ ಗಣೇಶ್ ಅವರೇ, ಯಾ,
ಸರ್, ನೀವು ಈ ಸಿನಿಮಾ ಫೀಲ್ಡ್ ಅಂದರೆ ಪತ್ರಕರ್ತರಾಗಿ ಬರಲಿಕ್ಕೆ ಹೇಗೆ ಕಾರಣ ಆಯಿತು ಅಂತ?
ಪತ್ರಕರ್ತರು ಅಂತ ಹೇಳಿದ್ರೆ ನಮ್ಮದೇ ಒಂದು ವಿಜಯ ಪತ್ರಿಕೆ ಅಂತಿತ್ತು ಮೈಸೂರಿನಲ್ಲಿ.
ಓಕೆ. ಹಾಂ
ಅದು ಸ್ವಾತಂತ್ರ್ಯ ಬಂದ ದಿವಸದಲ್ಲಿ ಆರಂಭ ಆಗಿದ್ದು ಆವತ್ತೇ.
ಹಾಂ ಹಾಂ ಹಾಂ
ಅದರ ನಂತರ 5 ವರ್ಷ ನಂತರ ನಾನು ಹುಟ್ಟಿದ್ದು 54ಕ್ಕೆ.
ಓಕೆ. ಹಾಂ ಹಾಂ ಹಾಂ
ಹಾಗಾಗಿ ಪತ್ರಿಕೆ ಅನ್ನೋದು ಹುಟ್ಟಿನಲ್ಲೇ ಇದೆ, ಹುಟ್ಟಿನಲ್ಲೇ ಇದೆ.
ಬ್ಲಡ್ಡಲ್ಲೇ ಇದೆ, ಹುಟ್ಟಿದಲ್ಲೇ ಇದೆ. ಹಾಂ.
ಹಾಗಾಗಿ ಬಂದೆ.
ಸಿನಿಮಾ ಫೀಲ್ಡ್ ಹೇಗೆ ಹತ್ತಿರ ಆಯಿತು?
ಸಿನಿಮಾ ಫೀಲ್ಡ್ ಹಾಗೆ ನನಗೆ ಕೆಲವು ಸ್ನೇಹಿತರು ಸಿನಿಮಾ ಪತ್ರಕರ್ತರಾಗಿದ್ದರು.
ಹಾಂ ಹಾಂ ಹಾಂ
ಎರಡನೇದು ಮೈಸೂರಿನಲ್ಲಿ ಪ್ರೀಮಿಯರ್ ಸ್ಟುಡಿಯೋ ಇತ್ತು.
ಎಸ್,
ಅದು ಸುಮಾರು 7 ಫ್ಲೋರ್ ಇದ್ದ ಒಂದು ಸ್ಟುಡಿಯೋ.
ಅದು ಆಲ್ಮೋಸ್ಟ್ ಸೌತ್ ಏಷ್ಯಾದಲ್ಲೇ ನಂಬರ್ 1 ಸ್ಟುಡಿಯೋ, 7 ಫ್ಲೋರ್, ಪ್ರೀಮಿಯರ್ ಬಸವರಾಜಯ್ಯ.
7 ಫ್ಲೋರ್ ಇದ್ದು. ಹೌದು, ಬಸವರಾಜಯ್ಯ ಮಾಡಿದ್ದು.
ಹ್ಞೂ ಹ್ಞೂ
ಎರಡನೇದು ಮೈಸೂರಿನಲ್ಲಿ ಶೂಟಿಂಗಿಗೆ ಭಾಳ ಪ್ರಶಸ್ತವಾದ ಜಾಗ ಇದು.
ಎಸ್ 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 ಹ್ಞೂ ಹ್ಞೂ ಹ್ಞೂ
7-8 ಸುಮಾರು 100-150 ಲೊಕೇಶನ್ ಇದೆ. ಹಾಗಾಗಿ ಸಿನಿಮಾಗೆ ಬರುವವರು, ಶೂಟಿಂಗ್ ಬರುವವರು ಎಲ್ಲ ಇದ್ದರು.
ಹ್ಞೂ ಹ್ಞೂ Yes sir. ಹ್ಞೂ ಹ್ಞೂ
ಆಗ ನನಗೆ ಕೆಲವು ಸ್ನೇಹಿತರು ಸುಮ್ಮನೆ ಸ್ಟುಡಿಯೋ ನನ್ನನ್ನು ಕರ್ಕೊಂಡೋಗೋರು.
ಹ್ಞೂ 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 ಹ್ಞೂ
ಅದನ್ನು ಆಕರ್ಷಣೆ ಬೆಳೆಯಿತು.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತು ನನಗೆ ಉದಯವಾಣಿ ಪತ್ರಿಕೆಯಲ್ಲಿ 73ರಲ್ಲಿ ಕೆಲಸ ಕೊಟ್ಟರು, 71ರಲ್ಲಿ ಒಂದರಲ್ಲಿ.
ಹ್ಞೂ ಓಕೆ, 71ರಲ್ಲಿ. ಓಕೆ. ಹ್ಞೂ
ಆಮೇಲೆ ಆಗ ಏನಾದರೂ ಸಿನಿಮಾ ಒಂದು ಆಕರ್ಷಣೆ, ಆಕರ್ಷಣೆ ಉದ್ಯೋಗ ಆಯಿತು, ಉದ್ಯೋಗ ಕಸುಬಾಯಿತು.
ಹ್ಞೂ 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 ಓಕೆ, ಗುಡ್.
ಅದು ಇಲ್ಲಿ ತನಕ ಮುಂದುವರೆದಿದೆ.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಸರ್ ಫೀಲ್ಡಿಗೆ ಬಂದು?
53 ವರ್ಷ ಆಯ್ತು ನಂದು.
53 ವರ್ಷ ಫೀಲ್ಡಲ್ಲಿದ್ದೀರಿ.
53 ವರ್ಷ ಸತತವಾಗಿದ್ದೆ ನಾನು.
ಅಬ್ಬಬ್ಬಬ್ಬ, ಈಗಲೂ ಸಕ್ರಿಯ ಅಲ್ವಾ?
ಹಾಂ, ಸಕ್ರಿಯ ಒಂದು ಪತ್ರಿಕೆ. ಹಾಂ, ಈಗಲೂ ಸಕ್ರಿಯ. ನಾನು ಹೊಸ ದಿಗಂತ, ಹೌದು, ಹೊಸ ದಿಗಂತ ಡೈಲಿ ಒಂದು ಪೇಜ್, ಸಿನಿಮಾ ಪೇಜ್ ಮಾಡ್ತೀನಿ ನಾನು.
ಎಲ್ಲ ಪ್ರೆಸ್ ಮೀಟಿಗೆಲ್ಲ ಹೋಗ್ತೀರಿ, ಮಾತಾಡ್ತೀರಿ, ಮಾಡ್ತಿದ್ದೀರಿ.
ಡೈಲಿ ಮಾಡ್ತೀನಿ, ನಿತ್ಯ 5 ಗಂಟೆ ಕೂತ್ರೆ ಡೈಲಿ ಮಾಡ್ತೀನಿ.
ಓಕೆ ಓಕೆ. ಹ್ಞೂ ಇವರು ಶಂಕರ್ನಾಗ್, ಅನಂತ್ನಾಗ್, ಅಂಬರೀಷ್. ಅಂಬರೀಷ್ ಹೇಗೆ ಸರ್ ನಿಮ್ಮ ನಿಮ್ಮ ಹೋಗೋ ಬಾರೋ ಫ್ರೆಂಡ್ ಇರಬೇಕು ಅಂತ ಅನ್ಸುತ್ತೆ.
ಹೌದು ಹೌದು, ಅಂಬರೀಷ್ ಹೋಗಬಾರೋ ಫ್ರೆಂಡು. ಈ ಅಂಬರೀಷು ಮತ್ತು ರಾಜೇಂದ್ರ ಸಿಂಗ್ ಬಾಬು ತುಂಬ ಫ್ರೆಂಡ್ಸ್.
ಓಕೆ.
ಒಂದು ಒಂದೇ ಏರಿಯಾದವರು, ಆಮೇಲೆ ಒಂದೇ ಬೀದಿಯವರು.
ಹ್ಞೂ ಹ್ಞೂ ಹ್ಞೂ
ನಾನು ರಾಜೇಂದ್ರ ಸಿಂಗ್ ಬಾಬು ಫ್ರೆಂಡ್, ರಾಜೇಂದ್ರ ಸಿಂಗ್ ಬಾಬುವಿನ ಅಂಬರೀಷ್ ಫ್ರೆಂಡ್,
ಹ್ಞೂ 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 ಓಕೆ
ಅಂಬರೀಷ್ ಫ್ರೆಂಡ್. ಹಾಗಾಗಿ ಅವರ ಸ್ನೇಹವನ್ನು ಬೆಳೆಯಿತು. ಅದು ಹತ್ರ ಹತ್ರ ತೊಗೊಂಬಂದು ನನಗೆ ಸಿನಿಮಾ ಇಂಡಸ್ಟ್ರಿಗೆ ತಂದಕ್ಕೂ ಹತ್ತಿರಕ್ಕೂ ಅವರೇ ಕಾರಣ.
ಓಕೆ. ಆ ಥರ. ಹಾಂ
ನನಗೆ ನೆನಪಾಗಿ ಉಳಿದು ರಾಜೇಂದ್ರ ಸಿಂಗ್ ಬಾಬು,
ಹಾಂ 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 ಹಾಂ
ನಾನು ಅಂಬರೀಷ್. ಇಬ್ಬರು ಮೈಸೂರಿನವರೇ.
ಹೌದು, ಎಸ್. ಮತ್ತು ಇವರು ಶಂಕರ್ನಾಗ್.
ಹಾಂ, ಶಂಕರ್ ನಾಗು ಈ ಮೈಸೂರಿಗೆ ದೊರೆಯ ಭಗವಾನ್ ಶೂಟಿಂಗ್ ಎಲ್ಲ ಮೈಸೂರಿಗೆ ಬರುವವರು. ಅನಂತ್ನಾಗ್ ಹೀರೋ,
ಹಾಂ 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 ಹ್ಞೂ ಹ್ಞೂ
ಅನಂತ್ನಾಗ್ ಹೀರೋ. ಆಗ ಮೈಸೂರು ಬರುವಾಗ ಈ ಶಂಕರ್ ನಾಗುನು ಅವ್ರ ಜೊತೆಲಿ ಆಗಾಗ ಆಗಾಗ
ಹ್ಞೂ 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 ಹ್ಞೂ
ಬರುವ. ಬೈ ಆಕಸ್ಮಿಕವಾಗಿ ಗಿರೀಶ್ ಕಾರ್ನಾಡ್ ಪಿಕ್ಚರ್ ಮಾಡಲ್ಲ ಒಂದಾನೊಂದು ಕಾಲದಲ್ಲಿ.
ಹ್ಞೂ ಹೌದು.
ಹಾಂ.
ಮಾಡಿದಾಗ ನಾವು ಶೂಟಿಂಗ್ ಹೋಗೋದು ಬರೋದು ಎಲ್ಲ ಮಾಡುವಾಗ ತುಂಬ ತುಂಬ ಹತ್ತಿರದ ನೆಂಟಸ್ಥಾನ ಬೆಳೀತು ನಮಗೂ ಅವ್ರಿಗೂ. ಆಮೇಲೆ ನಾನು ಹೊಟ್ಟದ ಬಾಂಬೆಗೆ, ಕನ್ನಡ ಫಿಲ್ಮ್ಗೆ ಏನು ಬರಲಿಲ್ಲ.
ಹ್ಮ್ ಹ್ಮ್
ಆಗ ರಾಜೇಂದ್ರ ಸಿಂಗ್ ಬಾಬು ಗಂಧದ ಗುಡಿ ಅಂತ ಗಂಡಬೇರುಂಡ, ಸಾರಿ ಗಂಡಬೇರುಂಡ ಪಿಕ್ಚರ್ ಮಾಡೋಕ್ಕೆ ವಿಷ್ಣುವರ್ಧನ್ ಮತ್ತು ಶ್ರೀನಾಥ್ ಅದರಲ್ಲಿ hero.
ಗಂಡಬೇರುಂಡ, ಹ್ಮ್ ಹ್ಮ್ ಹ್ಮ್
Hero Ambareesh next role. ಅವತ್ತೇನಾಯಿತು, ನಾನು ಮತ್ತು ರಾಜೇಂದ್ರ ಸಿಂಗ್ ಬಾಬು ವಿಷ್ಣುವರ್ಧನ್ ಮನೆಗೆ ಹೋದ್ವು.
ಹ್ಮ್ ಹ್ಮ್
ಜಯನಗರದಲ್ಲಿ ಮನೆ ಇತ್ತು.
ಹ್ಮ್ ಹ್ಮ್
ಅಲ್ಲಿಗೆ ಹೋದಾಗ ವಿಷ್ಣುವರ್ಧನ್ ಅವತ್ತು ನಡವಳಿಕೆ ಅಷ್ಟೊಂದು ಆಶಾದಾಯಕವಾಗಿರಲಿಲ್ಲ.
ಹ್ಮ್ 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 ಹ್ಮ್
ಅಯ್ಯೋ ಇವೆಲ್ಲ ಮಾಡೋದು ಕಷ್ಟ ಅಂದರೆ ಅವರಿಗೆ ಇಬ್ಬರು ಹೀರೋ ಇದ್ದದ್ದು ಲೈಕ್ ಆಗಲಿಲ್ವೇನೋ ನನಗೆ ಗೊತ್ತಿರುವ ಹಾಗೆ.
ಓಕೆ.
ಯಾಕಂದರೆ ಶುಭಮಂಗಳೆಲ್ಲ ಬಂದಾಗಿತ್ತು,
ಹ್ಮ್ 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 ಹ್ಮ್
ಲೈಕ್ ಆಗಿರಲಿಲ್ವೇನೋ. ಆಗ ನಡ್ಕೊಂಡು ಬಂದು ಜಯನಗರದಿಂದ ಬೆಂಗಳೂರು ಹೋಟ್ಲ್ ಏರ್ಲೈನ್ಸಿಗೆ ಅಲ್ಲಿ ರೂಮ್ ಇತ್ತು ಅವ್ರಿಗೆ. ನಾನು ಒಂದು ಪ್ರಪೋಸಲ್ ಕೊಟ್ಟೆ. ಯಾಕೆ ಪ್ರಪೋಸ್ ಕೊಟ್ಟ ಅಂತ ಹೇಳಿದ್ರೆ, ಒಂದು ಕೆಲಸ ಮಾಡೋಣ ಕಣೆಯ, ವಿಷ್ಣುವರ್ಧನ್ ಜಾಗಕ್ಕೆ ಶ್ರೀನಾಥ್ ಹಾಕೋಣ, ಶ್ರೀನಾಥ್ ಜಾಗಕ್ಕೆ ಅಂಬರೀಷ್ ಹಾಕೋಣ, ಅಂಬರೀಷ್ ಜಾಗಕ್ಕೆ ಶಂಕರ್ನಾಗ್ ಹಾಕೋಣ.
ಹ್ಮ್ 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 ಹ್ಮ್
ಅದು ಏನಾಯ್ತು, ರಾಜೇಂದ್ರ ಸಿಂಗ್ ಬಾಬುಗೆ ನನ್ನ ಮಾತು ಭಾಳ ಒಪ್ಪಿಗೆ ಆಯ್ತು ಅದು.
ಓಕೆ. ಹ್ಮ್
ಹಾಗಾಗಿ ಶಂಕರ್ನಾಗ್ ಕರೆಸಿದಾಗೆ ಅಂತ ಕರೆಸಿದ್ರೆ ನನಗೆ ಬಿಡು, ಯಾಕಂದರೆ ಅಂಬರೀಷ್ ಬರಿಗೆ ನಾನು ಕನ್ನಡ ಮೇಷ್ಟ್ರು.
ಹ್ಮ್ ಹ್ಮ್ ಓ ಓಕೆ. ಹಾಂ.
ಅಂಬರೀಷ್ ಬರಿಗೆ ನಾನು ಅಧಿಕೃತ ಕನ್ನಡ ಮೇಷ್ಟ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಅವ್ರಿಗೆ ಅಲ್ಲಿ ಬಾಂಬೆನಲ್ಲಿ ಈ ಮರಾಠಿ ನಾಟಕ ಎಲ್ಲ ಮಾಡ್ತಾ ಇದ್ದಾರೆ, ಅದರಿಂದ ಶಂಕರ್ನಾಗ್ ಕರ್ಸಕ್ಕೇನು ತೊಂದರೆ ಇಲ್ಲ. ಅವ್ರ ಹೆಂಡತಿ ಕೂಡ ಕಾರವಾರದವ್ರೆ, ಇವನು ಊರಿನವ್ರೆ, ಶಂಕರ್ನಾಗ್ ಊರಿನವ್ರೆ.
ಓಕೆ.
ಅವ್ರು ಕರ್ಸೋಣ, ತೊಂದರೆ ಇಲ್ಲ ಅಂತೇಳಿ. ಆಯಿತು ಕರೆಸಿ ನೋಡಿಯಪ್ಪ, ಆಮೇಲೆ ರಿಸ್ಕ್ ನಿಮ್ಮದು ಅಂತ ಹೇಳಿದ್ರು. ಆಯ್ತು ಬಿಡಪ್ಪ ಅಂತ. ಆಗ ಏನಾಗಿತ್ತು, ನನಗೆ ಶಂಕರ್ನಾಗ್ ಒಂದು 5-6 ಸಲ ಹೇಳ್ಬಿಟ್ಟಿದ್ದ, ನಂಗೆ ಚಾನ್ಸ್ ಕೊಡಿಸಿ, ಚಾನ್ಸ್ ಕೊಡಿಸಿ, ಚಾನ್ಸ್ ಕೊಡಿಸಿ ಅಂತ, ಕೊಡಿಸಿ ಅಂತ. ಆಗ ನಂದು ನಡೀತಿತ್ತು, ನನ್ನ ಮಾತು ನಡೀತಿತ್ತು. ಆಮೇಲೆ ಒಂಥರ ಉದ್ವೇಗನ ಇತ್ತು. ಆಮೇಲೆ ಯಾರಿಗಾರು ಅನುಕೂಲ ಮಾಡುವ ಚಟನೂ ನನಗಿತ್ತು ತುಂಬ ಅಂತ.
ಓಕೆ ಓಕೆ ಓಕೆ.
ಆಗ ಅಂಬರೀಷ್ ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಅವ್ರಿಗೆ ಹಿಂದಿಲಿ ಹೇಳಿದೆ, ಈ ಥರ ಒಂದು ಚಾನ್ಸ್ ಇದೆ, ಅವನು ವಿಮಾನಕ್ಕೆ ಒಂದು ಸ್ವಲ್ಪ ದುಡ್ಡು ಕೊಟ್ಟು ಕಳಿಸಿದ್ರೆ ಆ ವಿಮಾನ ದುಡ್ಡು ನಾನು ವಾಪಸ್ ಕೊಡ್ತೇವೆ. ನೈ ನೈ ನೈ, ಅದೇನು ಬೇಕಾಗಿಲ್ಲ ನನಗೆ ಅಂತ.
ಹ್ಮ್
ಅವ್ನು ಬಂದ, ಅವ್ನು ಇನ್ನೂ ನೆನಪಿದೆ ನನಗೆ. ಅವ್ನು ಬಂದಾಗ ಒಂದು ಕೈಯಲ್ಲಿ ಒಂದು ಚೀಲ,
ಹ್ಮ್ ಹ್ಮ್ ಓಕೆ.
ಚೀಲ ಬಂದ. ರಜನೀಶ್ ಅಲ್ಲಿ ನೋಡ್ರಿ, ಏನು ಕುಮಾರ್ ಅವರೇ, ನಾನು ಪ್ರೊಡ್ಯೂಸರ್ಗೆ ಹೇಳ್ಬೇಕಾಗತ್ತೆ, ಇಂಥೆಲ್ಲ ಬಂದರೆ ಇವ್ರಿಗೆಲ್ಲ ಹೆಂಗೆ ಚಾನ್ಸ್ ಕೊಡಿಸೋದು ಅಂತ. ಆದ್ರೆ ನನ್ನ ಹಠ ಬಿಡಲಿಲ್ಲ ನಾನು. ಇಲ್ಲ, ಅವ್ನು ನಿನ್ಗೆ ಗೊತ್ತಿಲ್ಲ, ಅವನು ನಡೆಯೋ ಸ್ಟೈಲ್ ನೋಡು, ಒಂಥರ ಡಿಫ್ರೆಂಟಾಗಿ ನಡೀತಾನೆ, ಹಾಗೆ ಹೀಗೆ ಅಂಥೇಳಿ ಕೊನೆಗೆ ಹೇಗೋ ಒಂದು ಅವನು ಒಪ್ಸಾಯ್ತು.
ಶಂಕರ್ನಾಗ್.
ಶಂಕರ್ನಾಗ್ ಅಲ್ಲಲ್ಲ, ರಾಜೇಂದ್ರ ಸಿಂಗ್ ಬಾಬುನ.
ಬಾಬುನ ಶಂಕರ್ನಾಗನ
ಶಂಕರ್ ಫಸ್ಟ್ ಇಂಟ್ರೊಡಕ್ಷನ್ ಮಾಡಿಸಿದ್ದ ನಾನು ಅವ್ರಿಗೆ.
ಕ್ಯಾರೆಕ್ಟರ್ ಕೊಡ್ಲಿಕ್ಕೆ.
ಕ್ಯಾರೆಕ್ಟರ್ ರಾಜೇಂದ್ರ ಸಿಂಗ್ ಬಾಬುನ ಒಪ್ಸಾಯ್ತು.
ಓಕೆ.
ಅದು ಪ್ರೊಡ್ಯೂಸರ್ ಒಬ್ರು ಬೆಂಗಳೂರಿನವ್ರು, MG ರೋಡಲ್ಲಿ ಇತ್ತು ಮನೆ ಅವ್ರದ್ದು ಹಿಂಭಾಗ, ಮರ್ತೋಯ್ತು ನನಗೆ. ಒಪ್ಸಾಯ್ತು. ಆಮೇಲೆ ಅವ್ರಿಗೆ ಯಾರು ಆಮೇಲೆ ಭಾಳ ಸಮ್ಮತಿಯಿಂದ ಒಪ್ಪಲಿಲ್ಲ.
ಸಮ್ಮತಿ ಇರಲಿಲ್ಲ ಅವ್ರಿಗೆ ಇವನು ಹಾಕೋದಕ್ಕೆ.
ಓಕೆ.
ಅಷ್ಟೊತ್ತಿಗೆ ನಮ್ಮ ಅಬ್ಬಯ್ಯನ ಹುಡುಗಿದಾರಲ್ಲ, ಇವರು ಯಾರೋ ಒಂದು ಹೀರೋ ಕೊಡಪ್ಪ, ಇದು ಹೀರೋಯಿನ್ ಓರಿಯೆಂಟೆಡ್ ರೋಲು ಅಂತ ಹೇಳಪ್ಪ. ನಂಗೆ ಕಚ್ಕೊಂಡಿದ್ದೆ ಇವನು ಆಗ.
ಹಾಂ ಹಾಂ ಓಕೆ.
ನೆಕ್ಸ್ಟ್ ಡೇನೆ ಸರ್ ಇವ್ರು ಇದ್ದಾನೆ ಹುಡುಗ, ನಡೆಯೋ ಸ್ಟೈಲ್ ಡಿಫ್ರೆಂಟ್ ಆಗಿದೆ, ಆ ಮಂಜಲ್ ಡ್ಯೂಯಲ್ ರೋಲ್ ಅದರಲ್ಲಿ
ಹೌದು ಹೌದು
ಮಾಡೋಣ ಅಂತೇಳಿ. ಅದೇನು ಬಂತ ದೈವ ಬಲ ಅವರು. ಆಯಿತು ಕರ್ಸು ಅಂತೇಳಿ. ಆಯ್ತು ನೀನೇ ಇರುವಾಗ ಅವ್ನು ಗೊತ್ತಲ್ಲ ಅವ್ನು ಮಾತಾಡೋ ಸ್ಟೈಲಲ್ಲ, ಹೋಗಿ ನೀನೇ ಇವರು ಅಂದ್ಬಿಟ್ರು. ಅದೇ ಶಂಕರ್ ನಾಗ್ನೇ ಎಂಟ್ರಿ. ಇವತ್ತು ನೂರಾರು ಕತೆಗಳು ಹೇಳ್ತಾರೆ,
ಹ್ಞೂ ಹ್ಞೂ ಹಾಂ
ಅವನು ಬಂದ, ಇಲ್ಲಿ ಬಂದ, ಅಲ್ಲಿ ಬಂದ, ಇಲ್ಲಿ ಬಂದ ಅಂತ. ಮತ್ತು ಅದೆಲ್ಲ ಸುಳ್ಳು, ಇದೇ ಸತ್ಯ. ಸತ್ಯ ಅನ್ನೋದಕ್ಕೆ ಉದಾಹರಣೆ ರಾಜೇಂದ್ರ ಸಿಂಗ್ ಬಾಬು.
ಓಕೆ. ಹಾಂ ಹ್ಞೂ
ಈಗ ಬದುಕರೋ ಹೆಸರು ಹೇಳಬೇಕಲ್ಲ, ಅವನೇ ಕಾರಣ.
ಹೌದು,
ಆಮೇಲೆ ಶಂಕರ್ ನಾಗನ ವೈದ್ಯಮಯ ಜೀವನ ಸ್ಟಾರ್ಟ್ ಆಯಿತು, ವೈಭೋಗ ಆಯಿತು, ಹಠಾತ್ ಸತ್ತು ಹೋದ್ರು. ಇನ್ನೂ ಒಂದು ಸಣ್ಣ ವಿಷಯ ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಅದು ಬಹಳ ದೊಡ್ಡ ವಿಷಯನೇ ಅನ್ನಿಸ್ಬೋದು. ಒಂದು ದಿವಸ ನನಗೆ ಶಂಕರ್ ನಾಗ್ ಫೋನ್ ಮಾಡ್ತಾನೆ.
ಹ್ಞೂ ಹ್ಞೂ
ಫೋನ್ ಮಾಡಿ ನನ್ನ ಮಗಳು ಕರ್ಕೊಂಬರ್ತೀನಿ, ನನ್ನ ಮಗಳು ಸಣ್ಣ ವಯಸ್ಸು, 5-4 ವರ್ಷ, 5 ವರ್ಷ, 4 ವರ್ಷ ಇದೆ, ನಿಮ್ಮ ಮಗಳು ನನ್ನ ಮಗಳು, ನೀವು ಇಬ್ಬರು KRS ಹೋಗೋಣ ಅಂತ. ಆಯ್ತು ಬಾಪ ಅಂದೆ. ಅಷ್ಟೊತ್ತಿಗೆ ಅವ್ನು ಬೆಳೆದ್ಬಿಟ್ಟಿದ್ದ.
ಹ್ಞೂ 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 ಹ್ಞೂ
ಆಯ್ತು ಬಾ ಅಂದೆ. ಆದರೆ ಆಗ KRS musical fountain open ಆಗಿರಲಿಲ್ಲ. ನೀವು ಕೇಳಿದಿರಿ ಇಲ್ವ, ಸಂಗೀತ ಮ್ಯೂಸಿಕಲ್ ಫೌಂಟನ್
ಗೊತ್ತಾಯ್ತು ಗೊತ್ತಾಯ್ತು. ಮಧ್ಯ ಕೆರೆ ಮಧ್ಯದಲ್ಲಿ ಇದೆ.
ನಮ್ಮಲ್ಲಿ ಪೊಲೀಸ್ ಆಫೀಸರ್ ಒಬ್ಬರು ಇದ್ರು. ಸರ್ ನಾ ಈತ ಬರ್ತಾ ಇದ್ದೇವೆ, ಯಾಕಂದ್ರೆ 8 ಗಂಟೆ ಲೈಟ್ ತೆಗಿತೀರಿ ನೀವು, ನಾವು 9 ಗಂಟೆಗೆ ಬರ್ತೇವೆ, ಆಯ್ತು ಬನ್ನಿ ಅಂದ್ರು. ಇವನು 12 ಗಂಟೆಗೆ ಬಂದ
ರಾತ್ರಿ.
ರಾತ್ರಿ 12 ಗಂಟೆ ನಾವು ಮ್ಯೂಸಿಕಲ್ ಪಾಯಿಂಟ್ ಆನ್ ಮಾಡಿಸೋದು, ನಾನು ಅವನು, ನನ್ನ ಮಗಳು ಅವನ ಮಗಳು,
ಹಾಂ ಓಕೆ.
ಆನ್ ಮಾಡಿಸಿ ಅಲ್ಲಿ ಏನೇನು ಏನೇನು ಸಾಂಗತ್ಯ ಬೇಕು ಅದೆಲ್ಲ ತಗೊಂಡು ಬೆಳಗನ್ ತನಕ ಕರೆದು
ಹಾಂ ಹಾಂ
ಬಂದು ಅವನು ಬೆಂಗಳೂರು ಹೊರಟ.
ಹಾಂ
ಮುಂದಿನ ವಾರ ಸತ್ತೋಗ್ಬಿಟ್ಟ.
ಹ್ಞೂ ಛೇ.
ಆ ಫೋಟೋನ ಈಗಲೂ ನನ್ನ ಮೊಬೈಲಲ್ಲಿದೆ.
ಹಾಂ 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 ಎಲ್ಲಿದೆ?
KRS ಅಲ್ಲಿ.
KRS. Okay okay.
ಸತ್ತೋಗ್ಬಿಟ್ಟ.
ಹಾಂ, ಅಷ್ಟೇ ಲೈಫ್.
ಹ್ಞೂ. ಅವನು ಸತ್ತೋದ್ರೆ ಸತ್ತೋಗ್ಬಿಟ್ಟ, ಸುಮ್ಮನೆ ಸತ್ತೋಗ್ಲಿಲ್ಲ, ತುಂಬ ಸಾಲ ಬಿಟ್ಟುಬಿಟ್ಟು ಸಂಕೇತ್ ಸ್ಟುಡಿಯೋ.
ಸಂಕೇತ್ ಸ್ಟುಡಿಯೋ, ಹೌದು. ಹ್ಞೂ.
ಏನು ಮಾಡೋದು ಅಷ್ಟೊತ್ತಿಗೆ ಅವನ ಹೆಂಡತಿ ನಮಗೆ ಹಲವು ಹಲವು ಪರಿಚಯ ಅಷ್ಟೇ. Because ಅವರ ಬಾಂಬೆ ಅವರು, ಹಲವು ಹಲವು ಪರಿಚಯ.
ಹೌದು,
ಅವನು ಸಾಲ ಬಿಟ್ಬಿಡೋದ, ಅನಂತ್ನಾಗ್ ಭಯಂಕರ ರಗಡ ಮಾಡ್ತಿದ್ದ, ಸಾಲ ಬಿಟ್ಬಿಡೋದ ಹಾಗೆ ಹೇಗೆ ಅಂತೇಳಿ. ಅವನು ಅಲ್ಲೊಂದು ಇದು ರೆಸಾರ್ಟ್ ಮಾಡಿದ್ದ, ಗೊತ್ತಿರ್ಬೇಕು ನಿಮಗೆ, ಕಂಟ್ರಿ ಕ್ಲಬ್ ಮಾಡಿದ್ದ.
ಕಂಟ್ರಿ ಕ್ಲಬ್.
ಆ ಜಾಗ ರೆವಿನ್ಯೂ ಲ್ಯಾಂಡು, ರೆವಿನ್ಯೂ ಲ್ಯಾಂಡ್ ನೀವು ಮಾರಕ್ಕಾಗಲ್ಲ, ನೀವು ಬಳಸ್ಬೋದೇ ಹೊರತು ಮಾರಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಇನ್ನೊಬ್ಬರು ಹಸ್ತದ ಸಾಲ ಏರ್ಬಿಟ್ಟಿತ್ತು ನಿಮಗೆ ಸಂಕೇತ್ ಸ್ಟುಡಿಯೋ. ಈ ಸಾಲ ಒಂದು ದಿವಸ ನಾನು ಬಂಗಾರಪ್ಪ ಮುಖ್ಯಮಂತ್ರಿ, ಅಂಬರೀಷ್ ಹೇಳ್ದೆ, ಅವನು ಹೆಂಗೋ ನಿನಗೂ ಸ್ನೇಹಿತ, ನನಗಿಂತ ನಿನಗೆ ಸ್ನೇಹಿತ. ಒಂದು ಹಂತದಲ್ಲಿ ಆರ್ಟಿಸ್ಟ್ ಆದಮೇಲೆ ಅವನು ಹೆಂಗಾರು ಹೆಂಗೆ ಮಾರಕ್ಕಾಗುತ್ತ ಮಾರಾಯ, ರೆವಿನ್ಯೂ ಲ್ಯಾಂಡ್ ಹೆಂಗೆ ಮಾರ್ತೀಯ ನೀನು ಅಂತ ಕೇಳ್ದೆ. ಏನೇ ಸರ್ಕಾರ ಕ್ಯಾಬಿನೆಟ್ ಇಟ್ಬಿಟ್ಟು ಅದನ್ನ ಮಾರ್ಪಾಡು ಮಾಡ್ಬೋದು ಅಂತೇಳಿ ನಾನೇ ಐಡಿಯಾ ಕೊಟ್ಟೆ. ಮಾರ್ಪಾಡು ಬೆಳಗ್ಗೆನೆ ಬಂಗಾರಪ್ಪನವ್ರ ಮನೆಗೆ ಹೋದ್ರು. ಬಂಗಾರಪ್ಪ ಹಿಂದೆ ಮುಂದೆ ನೋಡಲಿಲ್ಲ, ರೆವಿನ್ಯೂ ಲ್ಯಾಂಡ್ನ ಕಮರ್ಷಿಯಲ್ ಮಾಡ್ಬಿಟ್ಟು ಮಾರಿಸ್ಬಿಟ್ರು. ಅಲ್ಲಿಗೆ ಸಾಲ ತೀರೋಯ್ತು.
ಓಹೋ, ಓಕೆ ಓಕೆ ಓಕೆ.
ಇದು ಕೂಡ ಸತ್ಯ. ಇಲ್ಲ ಅಂತ ಹೇಳಿದ್ರೆ ಶಂಕರ್ ನಾಗ್ ಬೆಂಗಳೂರಿನಲ್ಲಿ ರಂಗಮಂದಿರ ಕಟ್ಟಕ್ಕೆ ಆಗ್ತಾರಲ್ಲ, ರಂಗಶಂಕರ, ಆ ದುಡ್ಡೆಲ್ಲ ರಂಗಶಂಕರ ಕಟ್ಟಿದ್ದವರು.
ರಂಗಶಂಕರ. ಹಾಂ ಹಾಂ ಹಾಂ
ಇದು ಸತ್ಯ ಗಣೇಶನ.
Okay okay S.
Rangashankara ದುಡ್ಡೆಲ್ಲಿಂದ ಬಂತು ಅಂದ್ರೆ ಆ ದುಡ್ಡನ್ನ ಅಲ್ಲಿ ತಂದು ಹಾಕಿದ್ರು.
ಹ್ಞೂ ಹ್ಞೂ
ಇವತ್ತು ಗೊತ್ತು ರಂಗಶಂಕರ ನಿರ್ಮಾಣ ಹೇಗೋಯ್ತು ಅಂತ ಯಾರಿಗೂ, ಇದು ಸತ್ಯ.
ಅವರು ಅರುಂಧತಿ ಕಲೆಕ್ಷನ್ ಮಾಡ್ಕೊಂಡ್ರು ಅಂತ ಹೇಳಿ ಹೇಳಿದೆ.
ಇಲ್ಲ ಇಲ್ಲ ಅಲ್ಲ, ಕಲೆಕ್ಷನ್ ಮಾಡ್ತಾರೆ ಬಿಡ್ತಾರೆ ನನಗೆ ಗೊತ್ತಿಲ್ಲ. ಕಲೆಕ್ಷನ್ ಕೊಡೋ ಕಾಲಘಟ್ಟ ಅದಲ್ಲ. ಅವರು ಯಾವಾಗ ಅಲ್ಲಿಂದ ರೆವಿನ್ಯೂ ಲ್ಯಾಂಡ್ ಇನ್ನೊಬ್ಬರಿಗೆ ಮಾರ್ಪಾಡು ಮಾಡಿದ್ರು, ಅದರಿಂದ ಬಂದ ದುಡ್ಡಲ್ಲಿ ಅವರು ರಂಗಶಂಕರ ಕಟ್ಟಿದ್ರು.
ಹ್ಞೂ ಹ್ಞೂ
ಇದರಲ್ಲಿ ಏನು ತಕರಾರೇ ಇಲ್ಲ, ಸತ್ಯ.
ಎಸ್ ಎಸ್ ಎಸ್
ಆಮೇಲೆ ರಂಗಶಂಕರ ಕಟ್ಟಿದ್ರು, ಅದು ಒಂದು ಚಟುವಟಿಕೆಗಳು ಆರಂಭ ಆಯಿತು.
ನಂಬರ್ 1.
ಬಹಳ ಜನಕ್ಕೆ ಬಾಗಿಲು ತೆರೀತಿದ್ದು.
ಹೌದೌದು ಹೌದು.
ಕೆಲವು ನಾಟಕಕಾರರಿಗೆ
ಇಂಟರ್ನ್ಯಾಷನಲ್ ಫೇಮಸ್ ಈಗ.
ಫೇಮಸ್, ಆಶಾದಾಯಕರಿಗೆ ತೆರೆಯಿತು. ಅಲ್ಲ, ಅಷ್ಟೇ ಮುಗಿದೋಯ್ತು. ಹಾಗೆ ಶಂಕರ್ನಾಗ್ ಮಗಳು ಇವತ್ತು ಮದುವೆ ಆಗಿದ್ದಾಳೆ, ಒಂದು ಎಣ್ಣೆ, ತೆಂಗಿನ ಎಣ್ಣೆ ಬಿಸ್ನೆಸ್ ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್
ನನ್ನ ಮಗಳು ಮದುವೆ ಆಗಿದ್ದಾಳೆ, ಇಬ್ಬರು ಮಕ್ಕಳಿದ್ದಾರೆ.
ಹಾಂ ಹಾಂ
ಒಬ್ಬ ಮಗಳು ಡಾಕ್ಟರ್ ಮಾಡಿದ್ದಾಳೆ. ಇದೊಂದು ಕತೆ.
ಅನಂತ್ ನಾಗ್ ನಿಮ್ಮ ಮ್ಯಾರೇಜ್ ರಿಸೆಪ್ಷನ್ಗೆ ಬಂದಿದ್ರು.
ಎಸ್ ಎಸ್ ಅನಂತ್ ನಾಗ್ ಅಂದ್ರೆ ಶಂಕರ್ನಾಗ್ಗೆ ನನ್ನ ಮೇಲೆ ಒಂದು ಅತೀವವಾದ ವಿಶ್ವಾಸ ಇತ್ತು. ಒಂದು ಚಾನ್ಸ್ ಕೊಡಿಸಿದ್ದು. ಎರಡನೇದು ಮಿಂಚಿನ ಓಟಕ್ಕೆ ಟ್ಯಾಕ್ಸ್ ಫ್ರೀ ಕೊಡಿಸಿದ್ದು.
ಅದೆಂಥದ್ದು? ಅದೊಂದು ಸ್ಟೋರಿ ಬೇಕು.
ಹೌದು, ಮಿಂಚಿನ ಟ್ಯಾಕ್ಸ್ ಫ್ರೀ ಕೊಡಿಸಿದ್ದು. ಅದು ಎರಡು ಅಭಿಮಾನ ಇತ್ತು ಅವನು. ತುಂಬ ಅಭಿಮಾನ ಇತ್ತು. ಇವನು ಶಂಕರ್ ಅನಂತನಾಗು, ಅವನು ಶಂಕರ್ನಾಗ್ ಶೂಟಿಂಗ್ ಹೋಗ್ಬೇಕಾಯ್ತು, ಯಾವುದೋ ಒಂದು ಭಾಳ ಎಮರ್ಜೆನ್ಸಿ ಶೂಟಿಂಗ್ ಹೋಗ್ಬೇಕಾಯ್ತು. ನನಗೆ ಒಂದು ಅತ್ಯುತ್ತಮ ಎರಡು ಬಹುಮಾನಗಳು ಅವನೇ ಹೋಗಿ ತಂದು ಅದನ್ನು ಅಣ್ಣನ ಕೈಲಿ ಪ್ಯಾಕ್ ಮಾಡಿಕೊಟ್ಟು, ಇದನ್ನು ಮದುವೆಗೆ ಹೋಗಿ 3 ದಿವಸ ನೀನು ಇಲ್ಲೇ ಇರಬೇಕಂತೇಳಿ 3 ದಿವಸನೂ ಇಲ್ಲೇ ಇದ್ದು ನನಗೆ ಕೊಟ್ಬಿಟ್ಟು ಹೋಗಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಇವತ್ತು ನನ್ನ ದೇವ್ರ ಕೋಣೆಯಲ್ಲಿದ್ದೆ ಅದು.
ಇದೆ. ಓಕೆ. ಆಮೇಲೆ ಯಾವುದೋ ಒಂದು ಲೆಟರ್ ಬರ್ದಿದ್ದು ನಿಮಗೆ.
ಹೌದು, ನನಗೆ ಬರ್ದಾನ ಅನಂತನಾಗೆ ಲೆಟರ್ ನಿಮ್ಮ ಹತ್ರ ಮೊಬೈಲಲ್ಲಿ ಕಳಿಸಿದ್ದೆ.
ಹೌದು ಹೌದು ಹೌದು.
ಅದರಲ್ಲಿ ಬರ್ದಾನೆ, ನಾನು ಮತ್ತು ನನ್ನ ತಮ್ಮನ ಬದುಕಿಗೆ ನೀವು ದೊಡ್ಡ ಕಾರಣಕರ್ತರು, ನನ್ನ ಜೀವನ ಪರ್ಯಂತ ನೆನಪಾಗ್ತೀರಿ ಅಂತ ಬರ್ದಾನೆ. ಅದು ಅನಂತನಾಗಂತ ಜಂಬಗಾರ. ಇವತ್ತು ಈ ಮೊಬೈಲ್ ತೋರಿಸ್ತೀನಿ ನಿಮಗೆ. ಇವತ್ತು ಹೇಳೋದು, ನನ್ನ ಇಬ್ಬರು ಬದುಕಿಗೆ ನೀವು ಭಾಳ ಕಾರಣಕರ್ತರು ಅಂತ.
ಅದೆಲ್ಲ ಹೇಳ್ಕೊಳ್ಳೋಕೆ.
ಬಟ್ ನೀವು ತೆರೆ ಹಿಂದೆ ಆಗ್ಬಿಟ್ರಲ್ಲ, ಎಲ್ಲೂ ಇಂಥ ವಿಚಾರ ನಮ್ಗೆ ಎಲ್ಲೂ ಹೇಳಲಿಕ್ಕೆ.
ತೆರೆ ಹಿಂದೆ ಅಂತ ಹೇಳಿದ್ರೆ ನಮಗೆ ಏನಾಯ್ತು ಅಂತ ಹೇಳಿದ್ರೆ, ತೆರೆ ಹಿಂದೆ ಬರೋಕ್ಕೊಂದು ಕಾರಣ ಇದೆ. ನನಗೆ ನನ್ನ ಪೋಷಕರು ಬಡತನದಲ್ಲಿ ಬಿಟ್ಟು ಹೋಗ್ಲಿಲ್ಲ. ಬಡತನದಲ್ಲಿ ಬಿಟ್ಟು ಹೋದ್ರೆ ಚಂದ ಆಯ್ತು ಬಿಡ್ತಿದ್ದೆ.
ಓಕೆ
ಬಿಟ್ಟು ಹೋಗ್ಲಿಲ್ಲ. ಆಮೇಲೆ ನಮಗೆ ಬಡತನ ಬರಲೂ ಇಲ್ಲ.
ಹ್ಮ್ ಹ್ಮ್
ಬರಲೂ ಇಲ್ಲ. ಆಮೇಲೆ ಒಂಥರ ಅಹಂಕಾರದಲ್ಲಿ ಜೀವನ ಮಾಡಿದವ್ರು ನಾವು. ನೀವು ಕಾಲ ಹಾಕ್ರೆ ನಾವು ಕಾಲ ಹಾಕುವಾಗೆ. ಅದರಿಂದ ಏನಾಯಿತು, ಆ ಥರ ಬದುಕು ನಡೆದೋಯ್ತು ನಂದು. ಹಾಗಾಗಿ ನಂಗೆ ತೆರೆಮರೆನೆ ಬಂದ್ಬಿಟ್ಟೆ. ಅಣ್ಣ ಬೈತಾ ಇದ್ದಾನೆ ಅವನಿಗೆ, ಲೋ ಏನು ಹಿಂಗೆ ಮಾಡ್ಬಿಟ್ಟಿದ್ಯಾ ನೀನು, ಸುಮ್ಮನೆ ಪ್ರಾಬ್ಲಮ್ ಮರ್ಯಾದೆಯಲ್ಲಿ ಕಳೆದ್ಬಿಟ್ಟೆ ನೀನು. ಆಗ ಅವನು ಶಂಕರ್ನಾಗು, ನಾನು ಅರ್ಧ ಕನ್ನಡ ಅರ್ಧ ಹಿಂದಿ ಅರ್ಧ ಮರಾಠಿಲಿ ಮಾತಾಡೋದು ಆಗ.
ಹ್ಮ್ ಹ್ಮ್
ಏನು ಮಾಡೋದು ಬ್ರದರು ಅಂತ. ಏನು ಮಾಡ್ಬಿಡ ಸುಂದರಿ ನೀನು, ನಾನು ಬೆಳಿಗ್ಗೆ ನಿಮ್ಗೆ ಐಡಿಯಾ ಹೇಳ್ತೀನಿ, ನಿಮ್ಮ ಅಣ್ಣಂಗೂ ರೆಡಿ ಮಾಡಿಬಿಡು, ನಿಮ್ಮ ಅಣ್ಣಂಗೆ ನಾನು ಹೇಳೋಕ್ಕಾಗಲ್ಲ. ಮೈಸೂರು ಶೂಟಿಂಗ್ ಯಾವುದೋ ದೊರೆ ಭಗವಾನ್ ಚಂದನ್ನ ಒಮ್ಮೆ ಯಾವುದೋ ಒಂದು ಇತ್ತಾನ ಆಗಿನ ಕಾಲ ಅಂತ. ಆಯಿತು ಬೆಳಿಗ್ಗೆ ಹೋಗೋಣ ಅಂತ ಹೇಳ್ದು. ಇವನು ಹೋಗುವಲ್ಲ 10 ಕಡೆ ಪಂಚರ್ ಮಾಡ್ಬಿಟ್ಟ ಕಾರ್ಗೆ, ಫಿಯೇಟ್ ಕಾರ್ಗೆ. ಶಂಕರ್ನಾಗ್ ಅಪಶಕನ ಇದು, ಆಗೋದೇ ಇಲ್ಲ, ಹಂಗೆ ಹಿಂಗೆ ಅಂತ.